ಹಲೋ ಫ್ರೆಂಡ್ಸ್, ನಮ್ಮಲ್ಲಿ ಶಂಕರ್ ನಾಗ್ ಅವರು ತುಂಬ ಜನಕ್ಕೆ one of the favourite actors. ಅವ್ರು ಮಾಡಿರುವಂಥ ಸಿನಿಮಾಗಳನ್ನ, ಹಾಡುಗಳನ್ನ ಇವತ್ತಿಗೂ ನೆನಪಿಸ್ಕೊಳ್ತೀವಿ, ಹಾಡ್ತೀವಿ, ಕುಣಿತೀವಿ. ಇವತ್ತಿನ ವಿಡಿಯೋ ಯಾಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅವ್ರು ನಮ್ಮನ್ನ ಆಗಲಿ 34 ವರ್ಷ ಆಗಿದೆ. ಅಂದರೆ ಸೆಪ್ಟೆಂಬರ್ 30, 1990ರಲ್ಲಿ ದಾವಣಗೆರೆ ಹತ್ರ ಒಂದು ಕಾರ್ ಆಕ್ಸಿಡೆಂಟಲ್ಲಿ ಅವರು ನಿಧನರಾದರು. ಅವ್ರು ಮಾಡಿರೋ ಸಿನಿಮಾಗಳಲ್ಲಿ ನಮ್ಮ ಫೇವ್ರೆಟ್ ಲಿಸ್ಟಲ್ಲಿ ಯಾವುದಿದೆ ಅಂತ ನಿಮಗೆ ತಿಳಿಸಿ, ಅದನ್ನು ಮಿಸ್ ಆಗಿದ್ರೆ ನೋಡಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಅವರು ಸ್ಟಾರ್ಟ್ ಮಾಡಿದ್ದು ಸಿನಿಮಾ ಕೆರಿಯರ್ ಒಂದಾನೊಂದು ಕಾಲದಲ್ಲಿ ಅನ್ನೋ ಸಿನಿಮಾಯಿಂದ. ಅದು ರಿಲೀಸ್ ಆಗಿದ್ದು 1978ಅಲ್ಲಿ. 1979ರಲ್ಲಿ ಪ್ರೀತಿ ಮಾಡು ತಮಾಷೆ ನೋಡು ಅನ್ನೋ ಸಿನಿಮಾನ ಮಾಡಿದ್ರು. ಅದಾದ ನಂತರ ತುಂಬ ಫೇಮಸ್ ಆಗಿರುವಂಥ ಆಟೋ ರಾಜ 1980ಲಿ ಮಾಡಿದ್ದಾರೆ. 1980ಲಿ ಇನ್ನೊಂದು ಸಿನಿಮಾ ಬಂತು, ತಾಯಿಯ ಮಡಿಲಲ್ಲಿ ಅಂತ. ಮತ್ತೊಂದು ಸಿನಿಮಾ 1980ಲಿ ನಮಗಿಷ್ಟ ಇರೋದು ಮಿಂಚಿನ ಓಟ ಅಂತ. ಅದರಲ್ಲಿ ಅವ್ರ ಸಹೋದರ ಅನಂತ್ನಾಗ್ ಅವ್ರ ಜೊತೆ ಕೂಡ ಆ್ಯಕ್ಟ್ ಮಾಡಿದ್ದಾರೆ. 1981ನಲ್ಲಿ ಲೆಜೆಂಡ್ರಿ ಸಿನಿಮಾ ಗೀತಾ ರಿಲೀಸ್ ಆಗಿದೆ. ಅದರಲ್ಲೇ ನಮ್ಮ ಫೇವ್ರೆಟ್ ಸಾಂಗ್ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರೋದು. 1982ಲಿ ನ್ಯಾಯ ಎಲ್ಲಿದೆ ಅನ್ನೋ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದಾರೆ. 1983ಲಿ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾ ತುಂಬ ಜನ ನೋಡಿಲ್ಲ ಅಂತ ಹೇಳಿದ್ರೆ ಮೊದಲು ಹೋಗಿ ಆ ಸಿನಿಮಾನ ನೋಡಿ. 1984ರಲ್ಲಿ ಬೆಂಕಿ ಬಿರುಗಾಳಿ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇದನ್ನ ಯಾಕೆ ಮೆನ್ಷನ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅವ್ರ ಜೊತೆ ಡಾಕ್ಟರ್ ವಿಷ್ಣುವರ್ಧನ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. 1985ಲ್ಲಿ ಪರಮೇಶಿ ಪ್ರೇಮ ಪ್ರಸಂಗ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸ್ಟಾರ್ ಕ್ಯಾಸ್ಟಲ್ಲೇ ಅವರು ಮತ್ತೊಂದು ಲೆಜೆಂಡ್ರಿ ಹಿಂದಿ ಸೀರೀಸ್ ಮಾಡಿದ್ದು, ಅದು ಎಂಡಲ್ಲಿ ಹೇಳ್ತೀವಿ ಯಾವುದು ಅಂತ. 1985ಲ್ಲೇ ಇನ್ನೊಂದು ಸಿನಿಮಾ ರಿಲೀಸ್ ಆಗುತ್ತೆ, ಆಕ್ಸಿಡೆಂಟ್ ಅಂತ. ಇದು ಶಂಕರ್ ನಾಗ್ ಅವ್ರ ಡೈರೆಕ್ಷನಲ್ಲಿ ನ್ಯಾಷನಲ್ ಅವಾರ್ಡ್ ವಿನ್ ಆಗುತ್ತೆ. 1988ಲ್ಲಿ ಸಾಂಗ್ಲಿಯಾನ ರಿಲೀಸ್ ಆಗುತ್ತೆ. ಸಾಂಗ್ಲಿಯಾನ ಆಲ್ ಓವರ್ ಕರ್ನಾಟಕ ತುಂಬ ದೊಡ್ಡ ಹಿಟ್ ಆಗುತ್ತೆ. 1989ಲ್ಲೇ ಇದು ಸಾಧ್ಯ ಅನ್ನೋ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಅದು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ಬೋದು. 1989ಲ್ಲೇ CBI Shankar release ಆಗುತ್ತೆ. ಆ ಸಿನಿಮಾದಲ್ಲಿರುವ ಹಾಡೇ ಗೀತಾಂಜಲಿ. 1990ಲಿ ನಿಗೂಢ ರಹಸ್ಯ ಅನ್ನೋ ಸಿನಿಮಾ ರಿಲೀಸ್ ಆಗುತ್ತೆ. ಹಾಗೆ 1990ಲೇ SP Sangliana ಭಾಗ 2 ಕೂಡ ರಿಲೀಸ್ ಆಗುತ್ತೆ. ಈ ಸಿನಿಮಾಗಳು ನಮ್ಮ ಫೇವ್ರೇಟ್ಸು ಶಂಕರ್ ನಾಗ್ ಅವ್ರ ಆ್ಯಕ್ಟಿಂಗಲ್ಲಿ. ನಮ್ಮ ಶಂಕರ್ ನಾಗ್ ಅವರು ಬರೀ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಫೇಮಸ್ ಆಗಿದ್ರು. ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? 1986ಇಂದ 1988ವರೆಗೆ ಮಾಲ್ಗುಡಿ ಡೇಸ್ ಅನ್ನೋ ಒಂದು ಹಿಂದಿ ಸೀರೀಸ್ನ ಅವರು ಡೈರೆಕ್ಟ್ ಮಾಡಿದ್ರು. ಇದು ಎಷ್ಟು ಫೇಮಸ್ ಆಗಿತ್ತು ಅಂತ ಹೇಳಿದ್ರೆ ಇಡೀ ಇಂಡಿಯಾನೇ ಅವರಿಗೆ ಕೊಂಡಾಡ್ತಿತ್ತು. ಸೊ ನಾವು ಹೇಳಿರೋ ಸಿನಿಮಾದಲ್ಲಿ ಯಾವುದಾದ್ರೂ ಒಂದು ಸಿನಿಮಾ ನೀವು ನೋಡಿಲ್ಲ ಅಂತ ಹೇಳಿದ್ರೆ ತಕ್ಷಣ ಹೋಗಿ ನೋಡಿ. ಹಾಗೆ ಶಂಕರ್ ನಾಗ್ ಅವ್ರನ್ನ ಇನ್ನೊಂದ್ಸಲ ನೆನಪಿಸ್ಕೊಳ್ಳೋಣ. Thank you so much.